ಆಚಾರ್ಯರ ಸಿದ್ಧಾಂತ ಒಂದು ಅನುಭವ ಸಿದ್ಧಾಂತ ಅಂತ ಹೇಳಿದ್ದಾರೆ. ಯದ್ಯಪಿ ಸಿದ್ಧಾಂತಗಳು ಸಿದ್ಧಾಂತ ಅಂತ ಕರೆಯಿಸಿಕೊಡುವಂಥ ನಾನಾ ಮತಗಳು ಲೋಕದಲ್ಲಿ ಅನೇಕ ಇವೆ, ಆದರೆ ಆಚಾರ್ಯರ ಸಿದ್ಧಾಂತವನ್ನು ಮಾತ್ರ ಅನುಭವ ಸಿದ್ಧಾಂತ ಅಂತ ಕರೆದಿದ್ದಾರೆ. ಕೃಷ್ಣರಾಜಾಚಾರ್ಯರೇ, ಆಚಾರ್ಯರ ಸಿದ್ಧಾಂತವನ್ನು ಅನುಭವ ಸಿದ್ಧಾಂತ ಅಂತ ಕರೀಲಿಕ್ಕೆ ಏನಾದರೂ ಕಾರಣ ಇದೆಯಾ?
ಇಲ್ಲಿ ಎರಡು ಬಗೆಯ ಅನುಭವ ಇದೆ. ಒಂದು ಸಾಮಾನ್ಯವಾಗಿ ಕಣ್ಣು, ಮೂಗು, ಬಾಯಿ ಇತ್ಯಾದಿ ನಮ್ಮ ಐಂದ್ರಿಯಕ ಸುಖ ಅಂತ ನಾವು ಹೇಳುವುದು, ಐಂದ್ರಿಯಕ ಪ್ರತ್ಯಕ್ಷ ಅಂತ ಹೇಳಬಹುದು. ಇನ್ನೊಂದು ಅತೀಂದ್ರಿಯವಾದಂತಹ ಪ್ರತ್ಯಕ್ಷ ಇದೆ. ಅತೀಂದ್ರಿಯವಾದ ಪ್ರತ್ಯಕ್ಷಗಳಲ್ಲಿ ಕೇವಲ ಶಾಸ್ತ್ರ ಹೇಳಿದ್ದನ್ನು ನಾವು ಅನುಷ್ಠಾನ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಈಗ ಸ್ವರ್ಗ, ನರಕ, ಪಾಪ, ಪುಣ್ಯ ಅಥವಾ ಇನ್ನಿತರ ಸಂಗತಿಗಳು, ನಮ್ಮ ಇಂದ್ರಿಯಗಳಿಗೆ ಗೋಚರವಾಗದ ಸಂಗತಿಗಳನ್ನು ನಾವು ಮಾತನಾಡುವಾಗ ಅದು ನಮ್ಮ ಈ ಇಂದ್ರಿಯಗಳ ಅನುಭವದಲ್ಲಿ ಇಲ್ಲ. ಆದ್ರಿಂದಾಗಿ ಅದಕ್ಕೋಸ್ಕರ ಶಾಸ್ತ್ರವೇ ಪ್ರಮಾಣ. ಆದರೆ ಉಳಿದವು ಕಡೆ ಶಾಸ್ತ್ರದ ಜೊತೆಗೆ ಅನುಭವವೂ ಪ್ರಮಾಣ, ಆದ್ರಿಂದಾಗಿ ಇದನ್ನು ಅನುಭವ ಸಿದ್ಧಾಂತ ಅಂತ ಹೇಳ್ಬೋದು.
ಓಹೋ, ಹಾಗಾದರೆ ಎರಡಂಶ ಇಲ್ಲಿ ಬಂತು, ಅನುಭವ ಮತ್ತು ಶಾಸ್ತ್ರ. ಶಾಸ್ತ್ರವೂ ಪ್ರಮಾಣ, ಅನುಭವವೂ ಪ್ರಮಾಣ. ಆದರೆ ಶಾಸ್ತ್ರ ಮತ್ತು ಅನುಭವಕ್ಕೆ ವಿರೋಧ ಬಂದಾಗ, ಹೌದು, ವಿರೋಧ ಬಂದರೆ ಆವಾಗ ಅನುಭವವೇ ಪ್ರಮಾಣ.
ಐಂದ್ರಿಯಕಗಳಲ್ಲಾಗುವಾಗ ಇಂದ್ರಿಯವೇ ಪ್ರಮಾಣ.
ಆವಾಗ ಶಾಸ್ತ್ರದ ವಿರೋಧ ಬಂದರೆ ಶಾಸ್ತ್ರಕ್ಕೆ ಬೇರೆ ಅರ್ಥವನ್ನೇ ಹೇಳಬೇಕು ಹೊರತು ಪ್ರತ್ಯಕ್ಷವನ್ನು ಸುಳ್ಳು ಅಂತ ಹೇಳುವ ಹಾಗಿಲ್ಲ.
ವನ್ನಿರನುಷ್ಣಃ, ಬೆಂಕಿ ತಣ್ಣಗಿದೆ.
ಸರ್.